ಅಮ್ಮಾಜೇಶ್ವರಿ ಏತ ನೀರಾವರಿ ಹಾಗೂ ಬಸವೇಶ್ವರ ಏತ ನೀರಾವರಿ ಎಂಬ ಎರಡು ಬೃಹತ್ ನೀರಾವರಿ ಕಾಮಗಾರಿಗಳನ್ನು ಒಂದೇ ಇಲಾಖೆ ಮಾಡ್ತಾ ಇದ್ರೂ ಕೂಡ ತಾರತಮ್ಯ ಯಾಕೆ? ಅಧಿಕಾರಿಗಳಿಗೆ ಹೊಸ ಕಾಮಗಾರಿ ವಿಷಯದಲ್ಲಿನ ಆಸಕ್ತಿ ಹಳೆಯ ಕಾಮಗಾರಿಯಲ್ಲೇಕೆ ಇಲ್ಲ? ಒಂದ್ ಕಣ್ಣಿಗೆ ಬೆಣ್ಣೆ ಮತ್ತೊಂದು ಕಣ್ಣಿಗೆ ಸುಣ್ಣ ಅನ್ನೋ ಗಾದೆ ಮಾತು ಇಲ್ಲಿ ಗಡಿಭಾಗದ ರೈತರ ವಿಷಯದಲ್ಲಿ ದಿಟವಾಯ್ತಾ? ಹಳೆಯ ಹಾಗೂ ಹೊಸ ನೀರಾವರಿ ಯೋಜನೆಯ ಮಧ್ಯ ಕಮಿಷನ್ ಭೂತ ಏನಾದರೂ ಅಂಟಿಕೊಂಡಿದ್ಯಾ ಅನ್ನೋದು ರೈತರ ಆರೋಪವಾಗಿದೆ. ಹೌದು, ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕು ಹಾಗೂ ಅಥಣಿ ತಾಲೂಕಿನಲ್ಲಿ ಎರಡು ಬೃಹತ್ ಕಾಮಗಾರಿಗಳು ಆರಂಭವಾಗಿವೆ. ಕೇವಲ 6 ತಿಂಗಳ ಹಿಂದೆ ಭೂಮಿ ಪೂಜೆ ನೆರವೇರಿಸಿದ ಅಮ್ಮಾಜೇಶ್ವರಿ ಏತ ನೀರಾವರಿ ಈಗಾಗಲೇ 50% ಪೂರ್ಣಗೊಳ್ಳುತ್ತಿದೆ. ಆದರೆ 8 ವರ್ಷಗಳಿಂದ ಕುಂಟುತ್ತಾ ಸಾಗಿದ್ರು ಬಸವೇಶ್ವರ ಏತ ನೀರಾವರಿ ಇನ್ನು ಅರ್ಧಕ್ಕೆ ನಿಂತಿದೆ ಅಂದ್ರೆ ಏನಿದರ ಅರ್ಥ ಎಂದು ರೈತರ ಪ್ರಶ್ನೆಯಾಗಿದೆ. ಎರಡು ಕಾಮಗಾರಿಗಳನ್ನ ಕೈಗೆತ್ತಿಕೊಂಡ ಹಿಪ್ಪರಗಿ ಅಣೆಕಟ್ಟು ನೀರಾವರಿ ನಿಗಮ ಕಾರ್ಯಪಾಲಕ ಅಭಿಯಂತರರು ಬಸವೇಶ್ವರ ಏತ ನೀರಾವರಿ ಕಾಮಗಾರಿ ವಿಷಯದಲ್ಲಿ ಆಸಕ್ತಿ ತೋರ್ತಾ ಇಲ್ಲ. ಬಹುತೇಕ ಕಮಿಷನ್ ದುಡ್ಡು ಬಂದಿಲ್ಲ, ಅದಕ್ಕೆ ಕಾಮಗಾರಿ ಪೂರ್ಣಗೊಳ್ಳುವಲ್ಲಿ ವಿಳಂಬವಾಗ್ತಾ ಇದೆ. ನಿಮಗೆ ಕಮಿಷನ್ ಬೇಕಾದ್ರೆ ಹೇಳಿ, ಎಲ್ಲ ರೈತರು ಸೇರಿ ಮನೆ ಮನೆಗೆ ತೆರಳಿ ಪಟ್ಟಿ ಮಾಡಿ ಸಂಗ್ರಹಿಸಿ ಕೊಡ್ತೀವಿ ಎಂದು ರೈತ ಲಕ್ಷ್ಮಣ್ ಎಂಬ ರೈತ ಆರೋಪ ಮಾಡಿದ್ರು.
ಮತಕ್ಷೇತ್ರದ ಬಸವೇಶ್ವರ ಏತ್ ನೀರಾವರಿ ಐತಿ. ಇದು ಸುಮಾರು 9 ವರ್ಷದಿಂದ ಏನು ಆಮೆಗತಿ ಒಳಗೆ ಸಾಗತೈತಿ. ಮತ್ತು ಅದೇ ರೀತಿಯಾಗಿ ಈಗ ಇದೇ 2024ರಾಗ ಏನು ಅಮ್ಮಾಜೇಶ್ವರಿ ಯಾತ್ ನೀರಾವರಿ ಪೂಜೆ ಮಾಡಿ ಪ್ರಾರಂಭ ಮಾಡ್ಯಾರು. ಅದು ಬಹುತೇಕ ಇನ್ನು 25ರಾಗ ಮೋಸ್ಟ್ಲಿ ನೀರು ಒಗಸ್ತಾರತ್ ಅನಿಸ್ತೈತಿ. ಆದ್ರೆ ಈಗ ರೀಸೆಂಟ್ಲಿ ಚಾಲು ಆದಂಥ ಕಾಮಗಾರಿಗಳು ಮುಗಿತಾ ಬಂದವು. ಆದ್ರೆ ಇದು 9 ವರ್ಷದಿಂದ ಚಾಲು ಆದಂಥ ಕಾಮಗಾರಿ ಇದುವರೆಗೆ ಮುಗಿತಾ ಇಲ್ಲ. ಅದಕ್ಕೆ ಇದಕ್ಕೆ ಕಾರಣ ಏನ ಕಮಿಷನ್ದಿಂದ ಅಧಿಕಾರಿಗಳು ಈ ರೀತಿ ಮಾಡ್ತಾ ಇದ್ದಾರೋ, ಮತ್ತೆ ಯಾವ ರೀತಿಯಿಂದ ಮಾಡ್ತಾ ಇದ್ದಾರೋ. ಇಲ್ಲಪ್ಪ, ನಿಮಗೆ ಕಮಿಷನೇ ಬೇಕಂತಂದ್ರೆ ನಾವು ಕಾಗವಾಡ ಮತಕ್ಷೇತ್ರದ ಏನು 23 ಹಳ್ಳಿಗಳಿಗೆ ಬಸವೇಶ್ವರ ಏತ್ ನೀರಾವರಿ ಹೋತೈತಲ್ಲ, ಎಲ್ಲ ನಾವು ಪ್ರತಿಯೊಂದು ಕುಟುಂಬದ ಮನೆ ಮನೆಗೆ ತಿರುಗಾಡಿ, ನಾವೇ ರೈತರು ತಿರುಗಾಡಿ ನಿಮಗೆ ಚಂದ ಬೇಕಾಗಿತ್ತಂದ್ರೆ ಕಮಿಷನ್ ಗೋಳೆ ಮಾಡಿಸ್ಕೊಂಡು ನಾವು ನಿಮಗೆ ಕೊಡತಕ್ಕಂಥ ಕೆಲಸ ಮಾಡ್ತೀವಿ. ಅದೇನ್ರಿ ಅಂಥದ್ದು ಇತ್ತಂದ್ರೆ ನಮಗೆ ಬಹಿರಂಗವಾಗಿ ಹೇಳ್ರಿ. ಮತ್ತು ಹೇಳ್ರಿ ಅಂದ್ರೆ ನಾವು ಎಲ್ಲ ರೈತರು ಕೂಡಿಸ್ಕೊಂಡು ನಿಮ್ಗೆ ಚಂದ ಕಲೆಕ್ಟ್ ಮಾಡಿಸ್ಕೊಂಡು ನಿಮಗೆ ಕಮಿಷನ್ ರೂಪದೊಳಗೆ ಕೊಡ್ತೀವಿ. ಅವಾಗರಿ ನಮ್ಮ ಬಸವೇಶ್ವರ ಏತ್ ನೀರಾವರಿಯನ್ನು ಪೂರ್ಣ ಮಾಡಿ ಕೊಡ್ತೀರಿ ನೋಡುನು. ಸರಿ, ಯಾತ್ ನೀರಾವರಿ ಒಳಗೆ ಅವಾಗೂ ಹುಂಚಿಕಟ್ಟಿ ಅವರು ಇದ್ದರು, ಈಗ ಆದರೂ ಬಸವೇಶ್ವರ ಯಾತ್ ನೀರಾವರಿ ಒಳಗೆ ಆದ್ರೂ ಹುಂಚಿಕಟ್ಟಿ ಅವರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅದಾರು. ಆದ್ರೆ ಅಲ್ಲಿ ಮೋಸ್ಟ್ಲಿ ಇವ್ರು ಬಸವೇಶ್ವರ ಏತ್ ನೀರಾವರಿ ಶಾಂಕ್ಷನ್ ಆಗೋ ಸಂದರ್ಭದಾಗ ಇವ್ರು ಹುಂಚಿಕಟ್ಟಿ ಇರ್ಲಿಕ್ಕಿಲ್ಲ ಅಂತೇಳಿ ನಮಗೆ ಕೇಳ ಬಂದೈತಿ. ಆದ್ದರಿಂದ ಇಲ್ಲಿ ಬಸವೇಶ್ವರ ಯಾತ್ ನೀರಾವರಿ ಒಳಗೆ ಇವ್ರಿಗೆ ಕಮಿಷನ್ ಸಿಗ್ಲಾರದ ಕಾರಣಕ್ಕಾಗಿ ಇವ್ರು ಏನಾದರೂ ವಿಳಂಬ ಮಾಡತ್ತಾರ ಅಂತೇಳಿ ನಮ್ಗೆ ರೈತರಿಗೆಲ್ಲರಿಗೆ ಸಂಶಯ ಬಂದ ಕಾರಣದಿಂದ ನಾವು ಇವತ್ತು ಈ ಮಾತನ್ನು ಮಾತಾಡ್ತಾ ಇದ್ದೀವಿ. ಯಾಕಂತಂದ್ರೆ ನಮಗೆ ಮೊದಲ ನಮ್ಮದು ಡ್ರೈ ಏರಿಯಾ ಇರೋದ್ರಿಂದ ನಮಗೆ ನೀರಿಂದ ತುಂಬ ಕೊರತೆ ಐತಿ. ಇನ್ನು ಒಂದು ತಿಂಗಳು ಆದ್ರೆ ನಮಗೆ ಕುಡಿಲಾಕು ನೀರು ಸಿಗಂಗಿಲ್ಲ. ಯಾವ ಶಾಸಕರಾಗಲಿ, ಸಚಿವರಾಗಲಿ, ಸ್ಥಳೀಯ ಯಾವ ಲೀಡರ್ಗಳಾಗಲಿ ನಮಗೆ ಯಾರೂ ಕುಡಿಲಾಕ ನೀರು ನಿಮಗೆ ಬೇಕನಪ್ಪ ಅಂತಂದು ಯಾರೂ ಬಂದು ನೋಡಂಗಿಲ್ಲ ಈ ಕಡೆ. ಆದ್ದರಿಂದ ನಮಗೆ ನಮ್ಮ ರೈತರ ಒಂದು ಜೀವನಾಡಿ ಐತಿ ಯಾವ್ದಪ್ಪ ಬಸವೇಶ್ವರ ಯಾತ್ ನೀರಾವರಿ. ಆದ್ರಿಂದ ನಾವು ನಿಮಗೆ ಕಮಿಷನ್ ಬೇಕಾಗಿತ್ತಂದ್ರೆ ಗೊಳೆ ಮಾಡಿ ಕೊಡ್ತೀವಿ. ಆದ್ರಿಂದ ಬೇಗನೆ ಅದನ್ನು ಏನೈತೆ ಅನ್ನೋದು ನಮಗೆ 2 ದಿನದಾಗ ಹೇಳ್ರಿ. ಹೇಳಿಲ್ಲ ಅಂದ್ರೆ ನಾವು ರೈತರೆಲ್ಲ ಕೂಡ್ಕೊಂಡು ಬಂದಕ್ಷಿಂದ ನೀರಾವರಿ ಇಲಾಖೆಗೆ ಮುತ್ತಿಗೆ ಹಾಕುವಂಥ ಕೆಲಸ ಮಾಡ್ಬೇಕಾಕೈತಿ ಅಂತೇಳಿ ನಾ ಇವತ್ತಿನ ದಿವಸ ಮಾಧ್ಯಮದ ಮುಖಾಂತರ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವ್ರಿಗೆ ಒಂದು ಎಚ್ಚರಿಕೆ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
Santosh Vadakambi, KMM Kannada, Athani.